ನಿಯಂತ್ರಣ ಇಟ್ಕೊಂಡ್ರೆ ಮನುಷ್ಯ ಜನ್ಮ ಹುಟ್ಟಿಕ್ಕೂ ಸಾರ್ಥಕ ಆಗ್ತದೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಮಾನವ ಜನ್ಮ ಶ್ರೇಷ್ಠವಾಗ್ತದೆ ನೀರಿನಲ್ಲಿ ಇಪ್ಪತ್ತೊಂದು ಲಕ್ಷ ಜ ಗಾಳಿಯಲ್ಲಿ ಇಪ್ಪತ್ತೊಂದು ಲಕ್ಷ ಭೂಮಿಯಲ್ಲಿ ಇಪ್ಪತ್ತೊಂದು ಲಕ್ಷ ಜೀವ ಇಪ್ಪತ್ತೊಂದು ಲಕ್ಷ ಎಂಬತ್ನಾಲ್ಕು ಲಕ್ಷಗಳಿಂದ ಈ ಆತ್ಮ ಅನ್ನೋದು ಬಂದದೆ ಕೋಟಿ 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 ವರ್ಷ ಆತು ಮನುಷ್ಯ ಜನ್ಮ ಬರ್ಬೇಕಾದ್ರೆ ಗಾಯಿ ಹದ್ದು ಕರಿತೀವಲ್ಲ ಭೂಮಿಲಿ ನೀರಿನಲ್ಲಿ ಈ ಆತ್ಮ ಬರುವಾಗ ಅದು ಏನಾಯ್ತು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಂದ ಕಡೆಯದಾಗಿ ಮಾನವ ಜನ್ಮಕ್ಕೆ ಬಂತು ಇದು ಕಡೆಯ ಜನ್ಮ ಅದಕ್ಕೆ ದಾಸ ಹೇಳರು ಮಾನವ ಜನ್ಮ ಹಾಳು ಮಾಡ್ಕೊಂಡ್ರಪ್ಪ ಹುಚ್ಚಪ್ಪಗಳಿರ ಇಂಥ ಜನ್ಮ ಸಿಕ್ಕಿತೇನ್ರಪ್ಪ ಈ ಮಾನವ ಜನ್ಮಕ್ಕೆ ಬಂದಾಗ ಭಗವಂತ ಇಟ್ಟ ಕೋಪ ಇಟ್ಟ ಆಸೆ ಇಟ್ಟ ದ್ವೇಷ ಇಟ್ಟ ಅಸೂಯೆ ಇಟ್ಟ ಸಂತೋಷ ಇಟ್ಟ ಇವೆಲ್ಲವನ್ನು ಗೆದ್ದ ನಂತಕ್ಕೆ ಬಂದ ಇವರಾಗೆಲ್ಲ ಸೋತ್ರೆ ಮತ್ತೆ ಇದ್ಕೋಗದೆ ಕೋಟೆ ಅನಗಟ್ಲೆ ಹಾಗಾಗಿ ಮನುಷ್ಯ ಜನ್ಮ ದೊಡ್ಡದು ಈ ಜನ್ಮ ನಾವಿದ್ದಾಗ ಹರಿಷಡ್ಡುಗಳನ್ನು ಗೆಲ್ಲಬೇಕು ಇವತ್ತು ನೋಡ್ತಾ ಇದ್ದಾರೆ ಗಲಾಟೆಗಳು ತೊಂಬಿಗಳು ಅವು ಟಿ ಟಿವಿ ನೋಡೋಕ್ಕೆ ಆಗೋದಿಲ್ಲ ಟಿವಿ ತಪ್ಪು ಅಂತ ನಾವು ಹೇಳಲ್ಲ ಆ ಘಟನೆಗಳನ್ನು ಜನರು ಮುಂದೆ ಹಿಡ್ತಾ ಇದ್ದಾರೆ ಅವರು ಅದು ಯಾಕೆಂದರೆ ತಿದ್ದೊಳ್ಳ್ರಿ ಹಿಂಗೆ ಆಗಬಾರ್ದು ನೀವು ಆಗ್ತಾ ಇದ್ ನೋಡಿ ಅಲ್ಲಿ ನೀವು ಇನ್ನೂ ಹೆಚ್ಚಾಗುತ್ತೆ ಈ ದೇಶದಲ್ಲಿ ಹಂಗಾಗಿ ಮನುಷ್ಯ ಯಾವಾಗ ಶಾಂತಿ ನೆಮ್ಮದಿ ಒಂದು ಶಿಸ್ತುಬದ್ಧ ಜೀವನ ಇದ್ರೆ ಏನೂ ಆಗಲ್ಲ ಹಾಗೆ ನಾವು ಕರೆಯದೇ ಬರುವವನು ಬರೆಯದೇ ಓದುವವನು ಬರಿಗಾಲಲ್ಲಿ ಹಿಡಿಯುವನು ಕೋಪ ಕಣ್ಣು ಯಥಾದೃಷ್ಟಿ ತಥಾ ಸೃಷ್ಟಿ ನಾವು ಹೆಂಗೆ ನೋಡ್ತೀವಿ ಸೃಷ್ಟಿ ಹಂಗೆ ಕಾಣುತ್ತೆ ಅನ್ನವನ್ನು ಅನ್ನವಾಗಿ ನೋಡ್ತೀವಿ ಪ್ರಸಾದವಾಗಿ ನೋಡ್ತೀವಿ ಕೂಳಾಗಿ ನೋಡ್ತೀವಿ ಅಲ್ಲ ದೃಷ್ಟಿ ಆಗ್ತದೆ ಹಾಗೇ ಒಂದು ಹೆಣ್ಣನ್ನು ನೋಡಿದರೆ ಪ್ರಕೃತಿ ಮಾತೆ ತಾಯಿ ಮಾಯೆ ವಿಕೃತಿ ಆಕೆ ತಾಯಿಯಾಗಿ ನೋಡ್ತೀವಿ ನಾವು ಮಾಯಾಗಿ ನೋಡೋದಿಲ್ಲ ಆ ನೋಡೋ ಕಣ್ಣುಗಳು ಆ ಥರ ಅದಕ್ಕೆ ಕಣ್ಣನ್ನು ಶುದ್ಧಿಯಾಗಿಟ್ಟವೋ ಬರೆಯದೇ ಓದುವನು ಅಂದರೆ ಕಣ್ಣು ಬರಿಗಾಲದಲ್ಲಿ ನಡೆಯುವನು ಅಂದರೆ ಮನಸ್ಸು ಮನಸ್ಸನ್ನು ಗೆಲ್ಲೋದು ಕಷ್ಟ ಹೆಂಗಾದ್ರೆ ಹೆಂಗೆ ಹೋಗಿಬಿಡುತ್ತೆ ಆ ಮನಸ್ಸನ್ನು ಗೆದ್ದವನು ಮಹಾತ್ಮನಾಗ್ತಾನೆ ಮನಸ್ಸಿಗೆ ಸೋತನು ಮನುಷ್ಯ ಆಗ್ತಾನೆ ಹಾಗಾಗಿ ಈ ಸಂವತ್ಸರದಲ್ಲಿ ಶುಭಕ್ಕಿಂತ ಅಶುಭವೇ ಜಾಸ್ತಿ ಇದು ಕ್ರೋಧಿ ನಾಮ ಸಂವತ್ಸರ ಒಂದೊಂದು ಸಂವತ್ಸರದಲ್ಲಿಯೂ ತನ್ನದೇ ಆದ ಫಲವನ್ನು ಅನಾದಿ ಕಾಲದ ಸಂವತ್ಸರಗಳು ಕೊಡ್ತಾ ಬರ್ತಾ ಇದ್ದಾವೆ ಈಗ ಈ ಸಾರಿ ಇರುವಂಥದ್ದು ಕ್ರೋಧಿನಾಮ ಸಂವತ್ಸರ ಹೆಸರಿನಲ್ಲೇ ಇದೆ ಕ್ರೋಧ ದ್ವೇಷ ಅಸೂಯೆ ಮತ್ಸರ ಶುಭಕ್ಕಿಂತ ಅಶುಭಗಳೇ ಜಾಸ್ತಿ ಈ ಸಂವತ್ಸರದಲ್ಲಿ ಶುಭನೂ ಇದೆ ಅಶುಭನೂ ಇದೆ ಪಂಚಘಾತಕಗಳು ಆಗ್ತವೆ ಪಂಚಗಾತಕ ಅಂದರೆ ಭೂಮಿಘಾತಕ ಬಿಡ್ತಕ್ಕಂಥದ್ದು ನಡುಕ್ತಕ್ಕಂಥದ್ದು ಮತ್ತು ವಿಪರೀತವಾದ ಹೀಟ್ಗಳು ಶೀತ ಕೊಡ್ತಕ್ಕಂಥದ್ದು ಜಲಕಂಟಕನೂ ಇದೆ ನೀರಿಂದಲೂ ಆಪತ್ತಿದೆ ಅಗ್ನಿಯಿಂದಲೂ ಆಪತ್ತಿದೆ ನೀರು ಅಗ್ನಿ ವಾಯುವಿಂದಲೂ ಆಪತ್ತಿದೆ ಹೀಗಾಗಿ ಈ ಪಂಚಕಂಠಗಳನ್ನು ಗೆಲ್ಲದೆ ಕಷ್ಟ ಇದು ಕ್ರೋಧಿನಾಮ ಸಂವತ್ಸರ ಸ್ವಲ್ಪ ಆಗ ಲಕ್ಷಣ ಇದೆ ಆನಂತರ ಈ ಸಂವತ್ಸರದ ಫಲ ಗುರು ಶಿಷ್ಯನಾಗ್ತಾನೆ ಶಿಷ್ಯ ಗುರು ಆಗ್ತಾನೆ ಈ ಸಂವತ್ಸರದಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳ ಪ್ರಾಬಲ್ಯ ಹೆಚ್ಚುತ್ತದೆ ಆದ್ದರಿಂದ ಸುಖನೂ ಆಗ್ಬೋದು ದುಃಖನೂ ಆಗ್ಬೋದು ನಾನೀಗ ಒಂದು ಎರಡು ಮೂರು ತಿಂಗಳು ಹೇಳಿದ್ದೆ ಪ್ರದೇಶದಲ್ಲಿ ಮಳೆ ವಿಪರೀತ ಆಗ್ತದೆ ರಾಷ್ಟ್ರಗಳು ಮುಳುಗ್ತವೆ ಬಾಂಬ್ ಸ್ಫೋಟ ಇದೆ ಜನಜಂಗುಳಿ ಆಗ್ತದೆ ಜನ ಸಾಯ್ತಾರೆ ಆಮೇಲೆ ಯುದ್ಧ ಭೀತಿ ಇದೆ ಒಂದೆರಡು ಜನ ಪ್ರಧಾನಿಗಳು ಸಾಯ್ತಾರೆ ಒಂದ್ಸತಿ ಎಲ್ಲ ಹೇಳಿದ್ದಲ್ಲ ಅದೆಲ್ಲ ನಡೆದು ಹೋಯ್ತಲ್ಲ ಅಲ್ಲಿ ಅದು ಇನ್ನೂ ಮುಂದುವರಿತದೆ ಅದರಲ್ಲಿ ಹೀಗಾಗಿ ಈ ಹೇಳಿದ ನಾನು ದೊಡ್ಡ ದೊಡ್ಡ ಜನಗಳಿಗೆ ಆಘಾತ ಇದೆ ಅಂತ ಹೇಳಿದ್ದೆ ನಾನು ಎಲ್ಲರೂ ನಡೀತಾ ಇದೆ ಇನ್ನೂ ನಡೀತಾ ಇದೆ ಆದ್ದರಿಂದ ಈ ಮನುಷ್ಯ ಯಾವಾಗ ಸಹನೆಯನ್ನು ಕಳ್ಕೊಳ್ತಾನೆ ನೆಮ್ಮದಿಯನ್ನು ಕಳ್ಕೊಳ್ತಾನೆ ಕೋಪಕ್ಕೆ ತುತ್ತಾಗ್ತಾನೆ ಅವಘಡಗಳು ಅವನಿಗೆ ಇದ್ದೇ